ಏನು ಕೊಟ್ಕೋ ಹೋಗಿ ಲೋಕ ವ್ಯಕ್ತಿ ಕೊಟ್ಕೋ ಹೋಗಿ ಅಂತಾರೆ ನೋಡಿ ಲಂಚ ತಗೊಂಡಿರೋದು ಕಣ್ಣು ಮುಂದೆ ಇದೆ ಐವತ್ ಸಾವಿರ ಲಂಚ ತಗೊಂಡಿದ್ರು ಏ ಸೈ ಐವತ್ ಸಾವಿರ ಲಂಚ ತಗೊಂಡಿದ್ದೀನಿ ನಿಮ್ಗೆ ಯಾವ್ದಂಗೆ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ ಸಾವಿರ ಲಂಚ ತಗೊಂಡಿದ್ದಾರೆ ಇದಕ್ಕೆಲ್ಲ ಜವಾಬ್ದಾರಿ ಯಾರಂದ್ರೆ ಅರ್ಜಿ ಕೊಡ್ಬೇಕಂತೆ ಅರ್ಜಿ ಕೊಡ್ತಾರೆ ನ್ಯಾಯ ಕೊಡ್ತಾನೆ ನೋಡಿ ವಿಕೇ ಇಲ್ಲ ಇದಾರೆ ಪಾಪ అంటే చకకేసలి 5000 టవర్ ఇచ్చారు నిల నించేది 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 16 మందికి 5000 అచ్చా మరి నినాబి యాక్షన్ చూడండి నోడి రికార్డ్స్ ఫోన్ మీద నాటడం జరిగింది ఫోన్ पे తోస్తాక రికార్డ్స్ అయిత ಮಾಡಿ ಕರ್ನಾಟಕ ಕರ್ನಾಟಕದಲ್ಲಿ ಪೊಲೀಸ್ ವ್ಯವಸ್ಥೆಯಲ್ಲಿ ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಲಂಚ ತಗೊಂಡಿಲ್ಲ ಐವತ್ತು ಸಾವಿರ ರೂಪಾಯಿ ಸಹಾಯ ಮಾತ್ರ ವಾಪಸ್ ಹಾಕಿ ವಾಪಸ್ ಹಾಕಿ ವಾಪಸ್ ಹಾಕಿ ಎಲ್ಲ ಪೊಲೀಸರು ಕೆಟ್ಟವರು ಇರಲ್ಲ ಒಳ್ಳೆಯವರು ಇರ್ತಾರೆ ಇವರು ದೊಡ್ಡ ಹಬ್ಬದ ಇದ್ದಾಗ ಯಾರ ವ್ಯಕ್ತಿ ನೋಡಿ ಈ ವ್ಯಕ್ತಿಗೆ ವ್ಯಕ್ತಿಗ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಾನು ಏನೋ ಯಾವ್ದೊಂದು ದುಡ್ಡು ಇಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ರೂಪಾಯಿ ಲಂಚ ಇಸ್ಕೊಂಡೆ ರೆಕಾರ್ಡ್ಸ್ ಇದೆ ಅರವತ್ ಸಾವಿರ ರೂಪಾಯಿ ಬೇಡ ಸಾವಿರ ರೂಪಾಯಿ ಒಂದ್ಸಲ ಎಷ್ಟು

ಅದಕ್ಕೆ ಸರ್ ನೀವು ಪಾಪ ಇನ್ನೂ ಅವನ ಏನು ಕೇಸು ಸಾಲ್ವ್ ಮಾಡಿ ಕೊಟ್ಟಿಲ್ಲ ನ್ಯಾಯವೂ ಹತ್ಕೊಟ್ಟಿಲ್ಲ ಇವಾಗ ಇವಾಗ ಅವ್ರು ಫೋನ್ ಮಾಡಿದ್ರೆ ಫೋನು ರಿಸೀವ್ ಇಲ್ಲ ಪಾಪ ಈ ವ್ಯಕ್ತಿ ನಮ್ಮ ಹತ್ರ ಬಂದು ನ್ಯಾಯ ಕೊಡಿ ಅಂತ ಕೇಳಿದ್ರು ನಾವು ಒಂದು ರಾಜಕೀಯ ಪಕ್ಷವಾಗಿ ಬಂದು ಅವ್ರು ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಬಂದೀವಿ ಸರ್ ದಯವಿಟ್ಟು ಇದಕ್ಕೆ ವಾಪಸ್ಸು ಆಗ್ತದೆ ಸರ್ ನಾವು ಅದ್ಬಿಟ್ಟರೆ ಅವ್ರು ಏನು ಕೇಳೋಲ್ಲ ಅಲ್ಲ ಸರ್ ಕಣ್ಣು ಮುಂದೆ ಇದೆಯಲ್ಲ ಲಕ್ಷ ಕೊಟ್ಟಿದೆ ಏನು ಕಣ್ಣು ಮುಂದೆ ಆಗತ್ತೆ ಲಕ್ಷ ಯಾಕೆ ಆಗೋಕ್ಕಾಗಲ್ಲ ಓಕೆ ಹೋಗ್ತೀವಿ ಆಯ್ತು ಬಿಡಿ ಹೋಗ್ತೀನಿ ಬಿಡಿ

ಇಲ್ಲಿನ ಏನ್ ಸರ್ಕಲ್ ಇನ್ಸ್ಪೆಕ್ಟರ್ ಏನಂದ್ರಾಗ ಗೊತ್ತಿಲ್ಲ ಎಂತ ಕಕ್ಷಣ ವ್ಯವಸ್ಥೆ ಏನಿದೆ ಅಂದ್ರೆ ಕರ್ನಾಟಕ ಪೊಲೀಸ್ ಅವ್ರಿಗೆ ಎಷ್ಟು ಕರೆ ಇದೆ ಆದ್ರೆ ಇವ್ರು ಇಲ್ಲ ನೋಡಿ ಒಬ್ಬರಿಗೂ ರೆಸ್ಪೆಕ್ಟ್ ಇಲ್ಲ ಏನಿಲ್ಲ ಹಾ ಒಬ್ಬ ಅಡ್ವೊಕೇಟ್ ಅಂದ್ರೆ ಏನ್ ದುಡ್ಡು ದುಡ್ಡಿಸ್ಕೊಳ್ತಾ ಇದ್ದಾರೆ ಅಂದ್ರೆ ಇವರು ಕೂಡ ಮ್ಯಾಚ್ ಆ ಸಂಗತಿ ಇರಲ್ಲ ಹಾ ಏನು ಕೊಟ್ಕೋ ಹೋಗಿ ಹೋಗೋ ಎಷ್ಟು ಹೋಗಿ ಅಂತಾರೆ ಹಾ ನೋಡಿ ಲಂಚ ತಗೊಂಡಿರೋ ಕಣ್ಣು ಮುಂದೆನೇ ಇದೆ ಐವತ್ ಸಾವಿರ ಲಂಚ ತಗೊಂಡಿದ್ರು ಒಬ್ಬ ಎ ಸಿ ಐವತ್ ಸಾವಿರ ಲಂಚ ತಗೊಂಡಿದ್ರೆ ನಿಂಗೆ ಯಾವ್ದು ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ ಸಾವಿರ ಲಂಚ ತಗೊಂಡಿದ್ದಾರೆ ಇದಕ್ಕೆಲ್ಲ ಜವಾಬ್ದಾರಿ ಯಾರು ಅರ್ಜಿ ಕೊಡ್ಬೇಕಂತ ಅರ್ಜಿ ಕೊಟ್ಟ ಅಂತ ನೋಡಿ ರಿಕ್ಟಿಮೆ ಇಲ್ಲೇ ಇದ್ದಾರೆ ಪಾಪ ನ್ಯಾಯ ನಾನು ನೀನು ಅರ್ಜಿ ಕೊಡು ಅದ್ ಕೊಡು ಇಲ್ಲ ಲೋಕ ಹೋಗು ಅಂತ ಇವರೇ ಹೇಳ್ತಾರೆ ನಮಗೆ ಗೊತ್ತಿಲ್ಲ ಲೋಕಾಯುಕ್ತ ಹೋಗ್ ಅದಕ್ಕೆ ಇವರು ಬಂಡವಾಳ ಬಯಲು ಮಾಡಬೇಕಂತನೇ ನಾವು ಬಂದಿರೋದು ಇವ್ರು ಬಂಡವಾಳ ಏನು ಇವ್ರು ದೊಡ್ಡದಾಗಿ ಹೇಳ್ತಾರೆ ವಸೋಸಿಯೇಟಿಂಗ್ ಕೇಳಿಸಿಕೊಂಡು ದೊಡ್ಡಾಪುರದಲ್ಲಿ ವೆಂಕಟೇಶ್ ಡಿ ಎನ್ ಕಸಬಾ ಟೇಷನ್ ಅಲ್ಲಿ ವೆಂಕಟೇಶ್ ಡಿ ಅನ್ನೋ ಎ ಎಸ್ ಇರ್ತಾರೆ ಏನು ಏನ್ ಮಾಡ್ತಾರ್ರೆ ಸುಮಾರು ಏನೋ ಏನೋ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಐವತ್ತು ಸಾವಿರ ರೂಪಾಯಿ ಇಸ್ಕೊಳ್ತಾರೆ ಐವತ್ ಸಾವಿರ ರೂಪಾಯಿ ಇಸ್ಕೊಂಡು ನಾನು ನಿನ್ ಕೆಲಸ ಮಾಡ್ಕೊಡ್ತೀನಿ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಸುಮಾರು ಅಲಿಸ್ಬಿಡ್ತಾರೆ ಈ ವ್ಯಕ್ತಿನ ನಿನ್ ಕೆಲಸ ಮಾಡ್ಕೊಡ್ತೀನಿ ನಿಗೇನೋ ಚೀಟಿ ಚೀಟಿ ವ್ಯವಹಾರದಲ್ಲಿ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಅಲಿಸ್ಬಿಡ್ತಾರೆ ಐವತ್ ಸಾವಿರ ರೂಪಾಯಿ ಲಂಚ ತಗೊಂಡಿರ್ತಾರೆ ಸುಮಾರು ಅವ್ರಮ್ಮ ಅವ್ರಿಗೆ ವಿಡಿಯೋಗಳು ಕೇಳಬೇಕು ಆಡಿಯೋ ರೆಕಾರ್ಡ್ ಗಳು ಕೇಳಬೇಕು ವರ್ಷ ಮಾತಾಡ್ತಾ ಇರ್ತಾರೆ ಕೆಟ್ಟ ಮಾತುಗಳು ಕೆಟ್ಟ ಮಾತುಗಳು ಕೇಳಕ್ಕೆ ಈ ಇವರು ಪೊಲೀಸರು ಹಂಚ್ಬಿಡ್ತಾರೆ ನಿಜವಾಗ್ಲೂ ಪೊಲೀಸರು ನಮ್ಗೆ ವ್ಯವಸ್ಥೆ ಬಗ್ಗೆ ನಮಗೇನು ಅನುಮಾನ ಇಲ್ಲ ಕೆಲವೊಂದು ಪೊಲೀಸರು ಇದಾರೆ ಒಳ್ಳೆ ಕೆಲಸನೂ ಮಾಡ್ತಾ ಇದ್ದಾರೆ ಆದ್ರೆ ಇಂಥ ವ್ಯಕ್ತಿಗಳನ್ನ ನಾವ್ ಹೆಂಗ್ ಸಂಭಾಳಿಸ್ಬೇಕು ಏನ್ ಮಾಡ್ಬೇಕು ಅದನ್ನೇ ಸಪೋರ್ಟ್ ವಹಿಸೋರು ಇಲ್ಲಿನ ಮೇಲಿನ ಅಧಿಕಾರಿಗಳು ಮೇಲಿನ ಅಧಿಕಾರಿಗಳು ಏನ್ ಮಾಡ್ಬೇಕು ಏನೋ ಮಾಡಬೇಡ್ರಿ ಯಾಕೆ ವಿಡಿಯೋ ಮಾಡ್ಬಾರ್ದು ಏನೋ ನಾವೇನೋ ಅವರು ಮನೆಗೆ ಏನಾದ್ರು ವಿಡಿಯೋ ಮಾಡ್ತಾ ಇದ್ದೀರಾ ನಾವೇನ್ ಪ್ರೈವಿಗೆ ಏನಾದ್ರೂ ಅಡಿ ಪಡ್ತಾ ಇಲ್ಲ ಸರ್ ಸರ್ಕಾರಿ ಕೆಲಸಕ್ಕರ್ತಾರೆ ನಾವು ಹೋಗಿರೋದು ಯಾವ ಹತ್ರ ಅಂಚೆ ತಗೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ ಸಾರ್ವಜನಿಕರು ದಯವಿಟ್ಟು ಹೇಳಿ ಹೇಳೋದು ಇಷ್ಟೇ ಯಾರ್ಯಾರೋ ಡಿಐಜಿ ಎಸ್ಪಿ ಅವರೆಲ್ಲ ದಯವಿಟ್ಟು ಇದೀರಾ ಇಂಥ ನಾಲಾಯಕ ಅಧಿಕಾರಿಗಳ ಕೆಲಸದಿಂದ ಈಗುಳ್ಳಿ ಅಮಾತ್ ಮಾಡಿ ಇರ ಮರ್ಯಾದೆನೂ ಕೂಡ ಏನು ಭಾರತದಲ್ಲಿ ಸಖತ್ ಮರ್ಯಾದೆ ಇರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಇದೆ ನಮ್ಮ ಭಾರತದಲ್ಲಿ ಕರ್ನಾಟಕದಲ್ಲಿ ಎರಡನೇ ಸ್ಥಾನ ಯಾರು ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಭಾರತದಲ್ಲಿ ಎರಡನೇ ಸ್ಥಾನ ಕರ್ನಾಟಕ ಇರೋದು ಅದು ಗೊತ್ತಿಲ್ಲ ಅನ್ಸುತ್ತೆ ಇವರಿಗೆಲ್ಲ ಆದ್ರೆ ಇವಂತ ಇಂಥ ಏನು ನಾಲಾಯಕ್ಕು ಏನನ್ಬೇಕು ಇವ್ರನ್ನ ಗೊತ್ತಿಲ್ಲ ಭ್ರಷ್ಟ ಕಳ್ಳ ಇಂದ ಕರ್ನಾಟಕ ಪೊಲೀಸ್ ಮಾನ ಮರದಿ ಹೋಗ್ತಾ ಇದೆ ಇದು ಏನು ಬಾ ನೋಡ್ಬೇಕು ಇವರು ಏನ್ ಮಾತಾಡೋದು ನೋಡ್ಬೇಕು ಆ ಶೈಲಿ ನೋಡ್ಬೇಕು ಯಾರೋ ಗುಂಡಾಗಳು ಬಂದವ್ರೆ ಗುಂಡಾಗಳನ್ನ ಟ್ರೀಟ್ ಮಾಡೋ ತರ ಟ್ರೀಟ್ ಮಾಡ್ತಾರೆ ಯಾರು ಸಾರ್ವಜನಿಕಗಳನ್ನ ಒಬ್ಬ ಒಬ್ಬ ಅಡ್ವೊಕೇಟ್ ನಾಗೂ ಯಾವ ತರ ಮಾತಾಡ್ಸ್ಬೇಕು ಅನ್ನೋದು ಒಂದು ಏನು ನೈತಿಕತೆ ಇಲ್ಲ ಒಂದು ಇದಿಲ್ಲ ಹಂಗ್ ಮಾತಾಡ್ಸ್ತಾರೆ ಹಾ ಇರ್ಲಿ ಆಯ್ತು ನನ್ನ ನಾವು ಇದನ್ನ ಲೋಕಾಯಿತಿಗೆ ಕಂಪ್ಲೇಂಟ್ ಮಾಡೋಣ ಅವ್ರು ಬಂದು ಏನ್ ಕ್ರಮ ತಗೊಳ್ತಾರ ತಗೊಳ್ಳಿ ನಾವು ಈಗ ಇವರು ವಿಕ್ಟಿ ಮುಗಿದಾರೆ ನಮ್ಮ ಹತ್ರ ರೆಕಾರ್ಡ್ಸ್ ಇದೆ ಅವ್ರು ಫೋನ್ ಪೇ ಮಾಡಿರೋದು ಅದೆಲ್ಲ ರೆಕಾರ್ಡ್ಸ್ ಇದೆ ನಾವು ಅವ್ರ ಮೇಲೇನೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ರಿ ಎಲ್ರಿಗೂ ಒಳ್ಳೇದಾಗ